ಕೆಲವು ಬೇಡಿಕೆಗಳನ್ನೆಲ್ಲ ಇಟ್ಟಿದ್ದೀರಿ, ಬಹಳ ಚೆನ್ನಾಗಿ ಆ, ಮಾಡಿದಿರಿ ಬೇಡಿಕೆಗಳು. ಆ, ನೀವು ಬಹಳ ಇದರಲ್ಲಿ ಹಾಕಿ ಅಂತಿದ್ದು ಬೇಡಿಕೆಗಳ ಹಂಗೆ ಕೊಟ್ಟಿದ್ರೆ ಆಯ್ತಿತ್ತು. ಇದಕ್ಕೆ ಖರ್ಚು ಮಾಡಿ ಆ, ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅಂತೇಳಿ ಸುಮಾರು ಆರು ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಇದರಲ್ಲಿ ಕೆಲವು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗ್ತದೆ, ಇನ್ ಕೆಲವನ್ನ ಚರ್ಚೆ ಮಾಡ್ತೀವಿ. ಈಗಾಗಲೇ ಆರೋಗ್ಯ ಸಚಿವರು ಯಾವುದನ್ನ ಮಾಡ್ಲಿಕ್ಕಾಗ್ತದೆ, ಯಾವುದನ್ನ ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನೀವು ಬಹುಶಃ ಈ ಎಲ್ಲ ಬೇಡಿಕೆಗಳು ಕೂಡ ಸರ್ಕಾರ ಈಡೇರಿಸ್ತದೆ ಅಂತಕ್ಕಂಥ ಭರವಸೆಗಳನ್ನು ಒತ್ಕೊಂಡಿದ್ದೀರಿ ಅಲ್ವಾ? ನಾವು ಚರ್ಚೆ ಮಾಡ್ತೀವಿ. ಆ ಈ ಗ್ಯಾರಂಟಿ ಯೋಜನೆಗಳಾದ್ಮೇಲೆ ಇದು ಆರನೇ ಗ್ಯಾರಂಟಿ ಮಾಡ್ಬಿಡಿ ಅಂತ ಹೇಳ್ತಾರೆ. ಎಲ್ಲ ಇಲಾಖೆಯವರು ಒಂದೊಂದು ಗ್ಯಾರಂಟಿ ಆದ್ರೆ ಎಷ್ಟು ಗ್ಯಾರಂಟಿಗಳಾಗ್ಬೇಕಾಗಿದೆ. ಬಟ್ ಎನಿವೇ, ಈ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತಂದ್ರೆ ನೀವೆಲ್ಲರೂ ಕೂಡ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕರ್ತರು, ನಿಮ್ಮ ಜೊತೆ ಇರ್ತೇವೆ. ಇದರಲ್ಲಿ ಯಾವ್ಯಾವುದು ನ್ಯಾಯಯುತವಾದಂಥ ಬೇಡಿಕೆಗಳಿದ್ದಾವೆ, ಈ ಬೋನಸ್ ನೀಡಬೇಕು ಅಂತ ಕೇಳಿದ್ದೀರಿ, ಅದನ್ನು ಮಾಡೋಣ. ಹಿಂದಿನ ಸರ್ಕಾರದಲ್ಲಿ ಐದರಷ್ಟು ವೇತನ ಹೆಚ್ಚು ಮಾಡಿರಲಿಲ್ಲ, ಅದನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಆಮೇಲೆ ಅಂತರ್ಜಿಲ್ಲಾ ವರ್ಗಾವಣೆ ಮಾಡಬೇಕು ಅಂತ ಹೇಳಿದಿರಿ, ಅದನ್ನು ಮಾಡೋಣ. ಆಮೇಲೆ ಆರೋಗ್ಯ ವಿಮೆ ಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಮಾಡೋಣ, ಮುಂದೆ ಮಾಡ್ತಕ್ಕಂಥ ಮಾಡೋಣ.
ಆಮೇಲೆ ಜೀವ ವಿಮಾ ಯೋಜನೆಯನ್ನು ಈಗಾಗಲೇ ಜಾರಿಗೆ ತರಲಾಗಿದೆ ಅಲ್ವಾ? ಸೊ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನೀವು ಆ, ಕಾಯಂ ಮಾಡಬೇಕು ಅಂತ ಹೇಳಿದ್ದೀರಿ. ಈ ಗುತ್ತಿಗೆ ನೌಕರರು ಎಲ್ಲ ಇಲಾಖೆಯಲ್ಲೂ ಇದ್ದಾರೆ. ಎಲ್ಲರೂ ಕೂಡ ಗುತ್ತಿಗೆ ನೌಕರರು ಕಾಯಂ ಮಾಡಿ, ಕಾಯಂ ಮಾಡಿ, ಕಾಯಂ ಮಾಡಿ ಅಂತಕ್ಕಂಥ ಬೇಡಿಕೆ ಇದೆ. ಇದನ್ನ ನಾವು ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಆ? ಆ, ಘೋಷಣೆ ಮಾಡ್ಬಿಡಕ್ಕೆ ಕಣ್ಮುಚ್ಚಿಗೆ ಮಾಡೋಕ್ಕಾಗಲ್ಲ ಹಂಗೆಲ್ಲ. ಆಮೇಲೆ ಮಾಡೋಕ್ಕಾದ್ರೆ ನಮ್ಮನ್ನು ಬಿಡ್ತೀರ ಸುಮ್ಮನೆ ನೀವು? ಹಂಗೆಲ್ಲ ಕಣ್ಮುಚ್ಕೊಂಡು ಯೋಚನೆ ಮಾಡಿ ಹೇಳೋಕ್ಕಾಗಲ್ಲ. ನಾನು ಕಾಯಂ ಮಾಡೋದ್ರ ಬಗ್ಗೆ ಆರೋಗ್ಯ ಸಚಿವರ ಜೊತೆ, ದಿನೇಶ್ ಗುಂಡೂರಾವ್ ಜೊತೆ ಮಾತನಾಡ್ತೇನೆ.